Hi friends, welcome to our Shrimathi ಅಡುಗೆ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬದನೆಕಾಯಿದು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಚಟ್ನಿ ಅಲ್ವಾ ನಮ್ಮ ಮಲೆನಾಡು ಕಡೆ ತುಂಬ ಟ್ರೆಡಿಷ್ನಲ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಅಂದರೆ ಇದನ್ನೆಲ್ಲ ಮನೆಯಲ್ಲೇ ಈ ತರಕಾರಿಯನ್ನು ಬೆಳೀತಾರೆ. ಇದು ಕೂಡ ಮನೆಯಲ್ಲೇ ನಮ್ಮಮ್ಮ ಬೆಳೆದಿದ್ದು. ನಾನು ಬರುವಾಗ ತುಂಬ ಕೊಟ್ಟು ಕಳಿಸಿದ್ರು, ಅದರಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ಇದು ಚಟ್ನಿಗೆ ಈ ಚಟ್ನಿ ಏನಿದೆ ಅಲ್ವಾ, ದೋಸೆಗೆ ಮತ್ತು ರೊಟ್ಟಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ನು. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವು ಏನಿದೆ ಅಲ್ವಾ, ಇದಕ್ಕೆ ನಾನು ಈಗ ಸ್ವಲ್ಪ ಮೇಲ್ಗಡೆ ಎಣ್ಣೆ ಸವರಿ ಸ್ವಲ್ಪ ಚುಚ್ಚಿ ಚುಚ್ಚಿ ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ಸುಟ್ಕೊಳ್ಬೇಕು. ಅಂದರೆ ಹಳ್ಳಿಲೆಲ್ಲ ಇದ್ದರೆ ಕೆಂಡದಲ್ಲಿ ಸುಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಬಟ್ ಇಲ್ಲಿ ನಮಗೆ ಗ್ಯಾಸ್ ಒಂದೇ ಅವೈಲಬಲ್ ಇರೋದ್ರಿಂದ ಅದರಲ್ಲೇ ನಾವು ಏನು ಮಾಡಬೇಕು, ಸ್ವಲ್ಪ ಸುಟ್ಕೋಬೇಕು. ಸುಟ್ಕೊಂಡಾಗ ಇದೆಲ್ಲ ಮೆತ್ತಗಾಗುತ್ತೆ. ಆನಂತರ ಸಿಪ್ಪೆ ತೆಗೆದು ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್ ನೋಡಿ, ನಾನು ಒಂದು ಸ್ಟವ್ ಅಲ್ಲಿ ಬದನೆಕಾಯಿ ಮತ್ತೆ ಮೆಣಸಿನಕಾಯಿ ಸುಟ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಹಾಗೆ ಅಲ್ಟರ್ನೇಟಿವ್ ಆಗಿ ಟೊಮೆಟೊ ಮತ್ತೆ ಈ ಬದನೆಕಾಯಿನೂ ಸುಟ್ಕೋತಾ ಇದ್ದೀನಿ.
ಈಗ ಸುಟ್ಕೊಂಡಾಗಿದೆ. ಇದನ್ನೆಲ್ಲ ಈಗ ಸಿಪ್ಪೆನ ಹೀಗೆ ತೆಗೆದು ಫುಲ್ ಕ್ಲೀನ್ ಮಾಡ್ಕೊಳ್ಳೋಣ. ಸಿಪ್ಪೆ ಬಿಡಿಸ್ಕೊಂಡಾಗಿದೆ. ಒಳಗೆ ಏನಾದ್ರೂ ಹುಳ ಇದ್ರೆ ಹೀಗೆ ಬಿಡಿಸಿ ಎಲ್ಲ ನೋಡ್ಕೊಳ್ಳಿ. ಈಗ ಇದನ್ನ ಸ್ಮ್ಯಾಶ್ ಮಾಡೋಣ. ಈ ತರ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ಇದನ್ನ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ ಸಣ್ಣದಾಗಿ. ಓಕೆ, ಈಗ ಈ ಚಟ್ನಿಗೆ ಈರುಳ್ಳಿದು ಒಗ್ಗರಣೆ ಮಾಡಿ ಹಾಕಬೇಕು. ಸೊ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ 2 ಸ್ಪೂನು. ಇದಕ್ಕೆ ಕೊಬ್ಬರಿ ಎಣ್ಣೆ ಆದರೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಇವಾಗ ಇಲ್ಲಿ ಇಲ್ಲ, ಅದಕ್ಕೆ ಇದನ್ನು ಹಾಕಿದ್ದೀನಿ ನಾನು. ಸಾಸಿವೆ ಹಾಕೋಣ ಈಗ ಇದಕ್ಕೆ. ಜೀರಿಗೆ ಹಾಕಿದ್ದೀನಿ ಸ್ವಲ್ಪ, ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ನಂತರ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನೀವು ಒಗ್ಗರಣೆಗೆ ಏನೇನು ಹಾಕ್ತೀರಾ ಅಲ್ವಾ ಅದೆಲ್ಲ ಹಾಕೋಬೋದು, ಬಟ್ ಬೆಳ್ಳುಳ್ಳಿ ಹಾಕಲ್ಲ ಇದಕ್ಕೆ. ಈಗ ಇದಕ್ಕೆ ಈರುಳ್ಳಿ ಕೂಡ ಹಾಕೋಣ. ಈರುಳ್ಳಿಯನ್ನು ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಹಾಗೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಎಣ್ಣೆಗೆ ಹಾಕಿದ ತಕ್ಷಣ ಆಫ್ ಮಾಡಿದ್ರೆ ಫ್ಲೇಮನ್ನು ಆಫ್ ಮಾಡಿಬಿಡಿ. ಸ್ವಲ್ಪ ಹಸಿ ಈರುಳ್ಳಿಯನ್ನು ಹಾಗೆ ಇಟ್ಕೊಂಡು ಡೈರೆಕ್ಟ್ ನಾವು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ವ ಬದನೆಕಾಯಿ, ಅದಕ್ಕೆ ಆ್ಯಡ್ ಮಾಡಿಬಿಟ್ರೆ ಆಯ್ತು. ಸ್ವಲ್ಪ ಹಸಿ ಈರುಳ್ಳಿಯನ್ನು ಇಟ್ಕೊಂಡಿದ್ದೆ, ಅದನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಈ ಒಗ್ಗರಣೆ ಮಾಡಿದ್ದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ನನಗೆ ಸ್ವಲ್ಪ ಉಪ್ಪು ಕಡಿಮೆ ಬೇಕು, ಹಾಗಾಗಿ ಸ್ವಲ್ಪ ಹಾಫ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕಲಸಿ. ನೋಡಿ, ಈ ಚಟ್ನಿ ರೆಡಿ ಆಯಿತು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅನಿಸುತ್ತೆ. ಸೊ ನಿಮಗೆ ಇಷ್ಟ ಆಗಿದ್ರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ದೋಸೆಗೆ ಈ ಚಟ್ನಿ ತುಂಬ ಸೂಟ್ ಆಗುತ್ತೆ. ಚಟ್ನಿ ಪುಡಿ ಮತ್ತು ಚಟ್ನಿ ಎರಡು ಹಾಕಿದ್ದೀನಿ. ಇವತ್ತು ರಾಗಿ ದೋಸೆ ಮಾಡಿದ್ದೀನಿ. ರಾಗಿ ದೋಸೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.